ಮಾಡ್ತಾ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ಒಂದು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನನ್ನ ಮೊದಲ ವ್ಯೂವರ್ ನೀವಾಗ್ಬೋದು. ಆ್ಯಕ್ಚುಲಿ ಇವತ್ತು ಅಪ್ಪ ಅಮ್ಮ ಬಂದಿದ್ದರು. ಸೊ ಯಾಕೆ ಅಂದರೆ ಅಮ್ಮಂದು ಮಾಂಗಲ್ಯ ಸರ ಬಂದು ಕಟ್ಟಾಗ್ಬಿಟ್ಟಿತ್ತು. ಸೊ ನಾನು ಹಾಕಿದ್ನಲ್ವ, ಅವ್ರ ಹತ್ರನೇ ಗೋಲ್ಡ್ ಚೈನ್ ಮಾಡ್ಸೋಕ್ಕೆ ಹಾಕೋಣ ಅಂತ ಹೇಳಿ ಬಂದಿದ್ದರು. ಹಾಗೆಯೇ ಇಲ್ಲಿ ಒಂದು ಹೊಸ ಮನೆ ಫಂಕ್ಷನ್ಸ್ ಕೂಡ ಇತ್ತು. ಸೊ ಅದನ್ನು ಮುಗಿಸ್ಕೊಂಡು ಹಾಗೆಯೇ ಚೈನ್ ಕೂಡ ಹಾಕ್ಬಿಟ್ಟು ಹೋಗೋಣ ಅಂತ ಹೇಳಿ ಬಂದಿದ್ದರು. ಹಾಗೆಯೇ ಅಪ್ಪನ ಮನೇಲಿ ಈ ಸರಿ ಬಾಳೆ ಎಲ್ಲ ಬೆಳೆದಿದ್ರು. ಸೊ ಹಂಗಾಗಿ ಬಾಳೆಹಣ್ಣೆಲ್ಲ ತಂದಿದ್ರು. ಹಾಗೆಯೇ ಹಬ್ಬಕ್ಕೆ ಅಂತ ವೀಳ್ಯದೆಲೆ, ಹಾಗೆಯೇ ಒಂದಷ್ಟು ಕೊಬ್ಬರಿ ಇದೆಲ್ಲ ತಂದಿದ್ರು. ಅಪ್ಪ ಅಮ್ಮ ಅಂದರೆ ಹಾಗೇನೆ ಅಲ್ವಾ, ಯಾವುದೇ ಒಂದು ವಸ್ತು ಜಾಸ್ತಿ ಇರಲಿ ಮನೇಲಿ, ಸೊ ಹೆಣ್ಮಕ್ಳಿಗೆಲ್ಲ ಕೊಡೋಣ ಅನ್ನೋ ಒಂದು ಆಸೆ ಅವ್ರುಗಳಿಗೆ. ಸೊ ಹಾಗೆಯೇ ನನ್ನ ತಂಗಿಗಷ್ಟು ನನಗಷ್ಟು ಎಲ್ಲದನ್ನು ಶೇರ್ ಮಾಡ್ತಾಯಿದ್ರು. ನಾನು ನನ್ನ ತಂಗಿ ಇಬ್ಬರು ಒಂದೇ ಕಡೆ ಇದ್ದಿದ್ದರಿಂದ ಏನು ತಂದರೂ ಕೂಡ ಎರಡು ಪ್ಯಾಕ್ ಮಾಡಿಕೊಂಡೇ ಬಂದುಬಿಡ್ತಾರೆ. ಇನ್ನಿಬ್ಬರು ಅಕ್ಕ ಬೇರೆ ಬೇರೆ ಕಡೆ ಇರೋದ್ರಿಂದ ಅವ್ರಿಗೆ ಹೋದಾಗ ಅವ್ರಿಗೂ ಕೂಡ ತಲುಪಿಸ್ತಾರೆ. ನಾನಿವತ್ತು ತಿಂಡಿಗೆ ರವೆ ಇಡ್ಲಿ ಮಾಡಿಬಿಟ್ಟು ಸ್ವಲ್ಪ ಚಟ್ನಿನೇ ಮಾಡ್ಕೊಂಬಿಡೋಣ ಅಂತ ಹೇಳಿ ಚಟ್ನಿನೇ ಮಾಡಿದ್ದೆ. ಸಾಂಬಾರು ಅಥವಾ ಗೊಜ್ಜು ಯಾವುದೂ ಕೂಡ ಮಾಡಿರಲಿಲ್ಲ. ಆ್ಯಕ್ಚುಲಿ ಇವತ್ತು ಬಾಕ್ಸಸ್ಗೆಲ್ಲ ಏನೂ ಇರಲಿಲ್ಲ, ಮಕ್ಕಳಿಗೆ ರಜೆ ಇದ್ದಿದ್ದರಿಂದ. ಸೊ ಹಂಗಾಗಿ ಚಟ್ನಿ ಮಾತ್ರನೇ ಮಾಡಿದ್ದೆ. ಸೊ ನಾವು ಗೋಲ್ಡ್ ಹಾಕಲಿಕ್ಕೆ ಅಂತ ನಾವು ಮಧ್ಯಾಹ್ನ ಮೇಲೇ ಹೊರಟಿದ್ದು. ಯಾಕಂದರೆ ಅವರು ಇರಲಿಲ್ಲ, ಗೋಲ್ಡ್ ಅಂಗಡಿಯವರು ತೆಗ್ದಿರಲ್ಲ, ಮಧ್ಯಾಹ್ನ ಮೇಲೆ ಸಿಗ್ತೀನಿ ಅಂತ ಹೇಳಿದರು.
ಹಾಂ, ಇಲ್ಲ ಇಲ್ಲ, ಆ ಡಿಸೈನೇ ಹೇಳಿದ್ರಲ್ಲ, ಆ ಡಿಸೈನ್ ಹೇಳಿದ್ದೀವಿ ನಾವು.
ಸೊ ಹಂಗಾಗಿ ನಾವು ಮಧ್ಯಾಹ್ನ ಮೇಲೇ ಹೋದ್ವಿ.
ಹ್ಞೂ, ಮೂವತ್ತು ಗ್ರಾಮ್ ಬಳೆ ಮೂವತ್ತು. ಅದು ಇಪ್ಪತ್ತೈದಕ್ಕೆ ಐತೆ, ನಾವು ಮೂವತ್ತಕ್ಕೆ ಹೇಳ್ತೀವಿ.
ಆ್ಯಕ್ಚುಲಿ ನನ್ನ ಗೋಲ್ಡ್ ಚೈನ್ ಕೂಡ ಇವರೇನೇ ಮಾಡಿಕೊಟ್ಟಿದ್ದು. ಸೊ ಗೋಲ್ಡ್ ಚೈನ್ ಕೊಟ್ಟಿದ್ದಾರೆ, ಬಟ್ ನನ್ನ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕಾಗಿಲ್ಲ. ಆ್ಯಕ್ಚುಲಿ ಒಂದು ಸಪ್ರೇಟ್ ಲಾಗ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಆಗ್ತಾಯಿಲ್ಲ. ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇದು ಬಂದು ಓಲ್ಡ್ ಮಾಂಗಲ್ಯ ಚೈನ್. ಇದು ತುಂಬಾ ಕಟ್ಟಾಗ್ಬಿಟ್ಟಿತ್ತು. ಈ ರೀತಿ ಒಂದು ಡಿಸೈನ್ಸ್ ಬರುತ್ತಲ್ವ, ಈ ರೀತಿ ಏನು ಹೇಳ್ತಾರೆ ಪೀಸ್ ಅಂತ ಹೇಳ್ತಾ ಇದ್ರಲ್ಲ ಮೊದಲು, ಆ ರೀತಿ ಒಂದು ಡಿಸೈನ್ನ ಮಾಡಿಸ್ಬಿಟ್ಟಿದ್ರು ಅಮ್ಮ. ಸೊ ಹಂಗಾಗಿ ಜಾಸ್ತಿ ಬಾಳ್ಕೆನೇ ಬರಲಿಲ್ಲ, ಒಂದು ಫೈವ್ ಇಯರ್ಸ್ ಆಗಿತ್ತು ಅಷ್ಟೇ ಇದನ್ನು ಮಾಡಿಸಿ. ಬಟ್ ಕಟ್ಟಾಗ್ಬಿಟ್ಟಿತ್ತು, ಸುಮಾರು ಕಡೆನೇ ಕಟ್ಟಾಗ್ಬಿಟ್ಟಿತ್ತು. ಈ ರೀತಿ ಪೀಸ್ ರೀತಿ ನಾವು ಮಧ್ಯೆ ಮಧ್ಯೆ ಇಡಿಸೋ ಡಿಸೈನ್ಸ್ ಅಂತೂ ನೀವು ಯಾವತ್ತೂ ಖಂಡಿತ ಸೆಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಆ್ಯಕ್ಚುಲಿ ನಮಗೆಲ್ಲ ಒಂದು ನೈನ್ ಇಯರ್ಸ್ ಟೆನ್ ಇಯರ್ಸ್ ಬರುತ್ತೆ, ಬಟ್ ಅಮ್ಮನಿಗೆ ಅಮ್ಮಂದು ಚೈನ್ ಬಂದು ಒಂದು ಫೈವ್ ಇಯರ್ಸ್ ಬಂತು ಅಷ್ಟೇ. ಸೊ ಕಟ್ಟಾಗ್ಬಿಟ್ಟಿತ್ತು. ಸೊ ಇವಾಗ ಅದನ್ನು ಹಾಕಿಬಿಟ್ಟು ಮೇಲೆ ಒಂದಷ್ಟು ಚಿನ್ನ ಕೂಡ ಆ್ಯಡ್ ಮಾಡಿ ಅದನ್ನು ಕೂಡ ಮಾಡ್ಸೋಕ್ಕೆ ಹಾಕಿದರು. ಹಾಗೆಯೇ ಇದು ಬಂದು ಓಲ್ಡ್ ಬ್ಯಾಂಗಲ್, ಸ್ವಲ್ಪ ಸೌದಿತ್ತು ಅಷ್ಟೇ, ಚೆನ್ನಾಗೇ ಇತ್ತು. ಬಟ್ ಬೇರೆ ಡಿಸೈನ್ಸ್ ಏನಾದರೂ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಅವರು ಇದನ್ನು ಕೂಡ ಹಾಕ್ಬಿಟ್ಟು ಹೊಸ ಡಿಸೈನನ್ನು ಮಾಡೋಕ್ಕೆ ಹೇಳಿದ್ರು.
ಸೊ ಮಾಂಗಲ್ಯಚೈನ್ ಕೊಟ್ಟಾಗ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಯಾವ ರೀತಿ ಬಂದಿದೆ ಡಿಸೈನ್ ಅಂತ ಹೇಳಿ. ಸೊ ಬಳೆ ಒಂದು ರೆಡಿ ಇತ್ತು ಆ್ಯಕ್ಚುಲಿ ಅಲ್ಲೇ ಈ ರೀತಿ ಒಂದು ಡಿಸೈನ್. ಇದು ಬಂದು ಟ್ವೆಂಟಿ ಫೈವ್ ಗ್ರಾಮ್ಗೆ ಇತ್ತು. ಆ್ಯಕ್ಚುಲಿ ಅವ್ರು ಆಗಲೇ ಯಾರೋ ಆರ್ಡರ್ ಕೊಟ್ಟಿದ್ರು ಅಂತ ರೆಡಿ ಮಾಡಿ ಇಟ್ಟಿದ್ರು. ಸೊ ಅಮ್ಮ ನನಗೂ ಇದೇ ಡಿಸೈನ್ ಮಾಡಿಬಿಡಿ, ಚೆನ್ನಾಗಿದೆ ಇದೆ ಅಂತ ಹೇಳಿ ಒಪ್ಕೊಂಡ್ರು. ಅಮ್ಮ ಎಷ್ಟು ಬೇಗ ಡಿಸಿಷನ್ ತೊಗೊಂಬಿಟ್ರು ಅಂದರೆ, ನಾವಾಗಿದ್ದರೆ ಎಲ್ಲ ಇನ್ಸ್ಟಾಗ್ರಾಮ್ ಅದು ಇದು ಯೂಟ್ಯೂಬು ಪಿಂಟ್ರೆಸ್ಟ್ ಅದು ಇದು ಅಂತೆಲ್ಲ ಹುಡುಕಿ ಹುಡುಕಿ ಸಾಕಾಗ್ತಿದ್ವಿ. ಬಟ್ ಅಮ್ಮ ಆನ್ the spot ಆ ಡಿಸೈನ್ ಸೆಲೆಕ್ಟ್ ಮಾಡೇ ಬಿಟ್ಟರು. ನಾನು ಹಂಗೂ ಸುಮಾರು ಡಿಸೈನ್ಸ್ ಎಲ್ಲ ಹುಡುಕ್ದೆ ಯಾವ್ದು ಹೇಳೋಣ ಅಂತ, ಬಟ್ ಅಮ್ಮಂಗೆ ಇದೇ ಓಕೆ ಅಂತ ಹೇಳಿದ್ರು. ಸೊ ಅದೇ ಒಂದು ಡಿಸೈನನ್ನು ನಾವು ಮಾಡಲಿಕ್ಕೆ ಹಾಕಿದ್ವಿ. ಒಂದು ಫ್ಲವರ್ ಹಾಗೆ ಒಂದು ಲಕ್ಷ್ಮಿ ಇತ್ತು ಆ ಡಿಸೈನಲ್ಲಿ. ಸೊ ಅದನ್ನು ಕೂಡ ನಾನು ಅವರು ಮಾಡಿ ಕೊಟ್ಟಾಗ ನಿಮಗೆ ಡಿಸೈನನ್ನು ಶೇರ್ ಮಾಡ್ತೀನಿ. ಹಾಗೆಯೇ ಇಲ್ಲಿ ಬಂದು ನಮ್ಮ ಮೈದನನ ಅಂಗಡಿ ಕೂಡ ಇದೆ. ಅವರು ಒಂದು ಟೈಲರಿಂಗ್ ಶಾಪ್ ಹಾಕಿದ್ದಾರೆ. ಸೊ ಅಲ್ಲಿಗೂ ಕೂಡ ಹೋಗಿ ಒಂದಷ್ಟು ಲೇಸ್ ಎಲ್ಲ ಬೇಕಾಗಿತ್ತು. ಸೊ ತಗೊಂಡು ನಮಗೆ ಸ್ವಲ್ಪ ರೀಸನಬಲಾಗೆ ಕೊಟ್ಬಿಡ್ತಾರೆ ಲೈನಿಂಗ್ ಮತ್ತು ಲೇಸ್ ಎಲ್ಲ. ಸೊ ಹಾಗಾಗಿ ಅವ್ರ ಹತ್ರನೇ ಒಂದಷ್ಟು ತಗೊಂಡು ಬಂದೆ. ಹಾಗೆಯೇ ಬಂದ ತಕ್ಷಣ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಕಾಫಿ ಎಲ್ಲ ಮಾಡಿಕೊಟ್ಬಿಟ್ಟೆ ಎಲ್ಲರಿಗೂ. ನಾನು ಕಾಫಿ ಎಲ್ಲ ಕುಡ್ಕೊಂಡು ಹಾಗೆಯೇ ಅಡುಗೆ ಕೂಡ ಹೇಳ್ಬೇಕಾಗಿತ್ತು. ಸೊ ಅನ್ನ ಸಾಂಬಾರೆಲ್ಲ ಮಾಡಿ ಇಟ್ಟೆ. ಸೊ ಕಡಲೆಬೇಳೆ ಎಲ್ಲ ನೆನೆ ಹಾಕ್ಬಿಟ್ಟು ಹೋಗಿದ್ದೆ, ಬಂದು ನಾವು ವಡೆ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ವಡೆ ಎಲ್ಲ ಮಾಡಿಕೊಟ್ಟೆ. ಅಪ್ಪ ಬಂದು ಬೋಂಡ ಬಜ್ಜಿ ಈ ಥರದ್ದು ಯಾವುದೂ ತಿನ್ನಲ್ಲ, ಸ್ವಲ್ಪ ವಡೆ ಆದರೆ ತಿಂತಾರೆ. ಸೊ ಹಂಗಾಗಿ ವಡೆ ಮಾಡಿಕೊಟ್ಟೆ ಅಷ್ಟೇ. ಮನೇಲಿದ್ದರೆ ಯಾವ ಕೆಲಸನಾದರೂ ಮಾಡಿಬಿಡ್ಬೋದು, ಬಟ್ ಹೊರಗಡೆ ಎಲ್ಲ ಓಡಾಡ್ಕೊಂಡು ಬಂದು ಮನೇಲಿ ಕೆಲಸ ಮಾಡಬೇಕು ಅಂದಾಗ ಒಂದಷ್ಟು ಒಂಥರ ಟಯರ್ಡ್ ಫೀಲ್ ಆಗ್ತಾ ಇರುತ್ತೆ ಅಲ್ವಾ. ಸೊ ಯಾರಿಗೆಲ್ಲ ಈಗ ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಾವೆಲ್ಲ ಚಿಕ್ಕವರಾಗಿದ್ದಾಗ ಅಕ್ಕನ ಮನೆಗೆ ಹೋಗ್ತಾ ಇದ್ವಲ್ಲ ರಜಕ್ಕೆ ಅಂತ. ಆವಾಗ ಅಕ್ಕ ಬಾಡಿಗೆ ಮನೇಲಿದ್ಲು. ಅವರ ಒಂದು ನೈಬರ್ಸ್ ಏನಿದ್ದಾರೆ ಅವರು ತುಂಬಾ ಕ್ಲೋಸ್ ಆಗಿದ್ದರು. ಅವರು ಈಗಲೂ ಕೂಡ ಫ್ರೆಂಡ್ಸ್ ಆಗಿದ್ದಾರೆ. ಸೊ ಇಷ್ಟು ದಿವಸವರೆಗೂ ಫ್ರೆಂಡ್ಶಿಪ್ ಎಲ್ಲ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅವರು ಹೊಸ ಮನೆಗೆ ಹೇಳಿದ್ರಲ್ವ, ಸೊ ನೆಕ್ಸ್ಟ್ ಡೇ ಬಂದು ಹೊಸ ಮನೆ ಇತ್ತು. ಸೊ ಸೊ ಅಪ್ಪನಿಗೆ ಸ್ವಲ್ಪ ಕೆಲಸ ಇತ್ತು, ಏನೋ ಮನೆಗೆ ಊರಿಗೆ ಹೋಗ್ಬಿಟ್ಟು ಬರ್ತೀನಿ, ನೆಕ್ಸ್ಟ್ ನಾನು ಅಲ್ಲಿಂದನೇ ಬರ್ತೀನಿ ಅಂತ ಹೇಳಿ ಅಪ್ಪ ಕೂಡ ಹೊರಟರು. ನಮ್ಮಪ್ಪ ಒಂದು ಟೂ ಡೇಸ್ ಇದೆ ಇರಿ ಅಂತ ಹೇಳಿದ್ರು ಇರೋದೇ ಇಲ್ಲ. ಸೊ ಅವ್ರಿಗೆ ಆದ ಜವಾಬ್ದಾರಿಗಳಿರುತ್ತೆ. ನಮ್ಮ ಅಪ್ಪ ಅಂತೂ ತುಂಬಾ ಸ್ಟ್ರಿಕ್ಟ್ ಅದರಲ್ಲೆಲ್ಲ. ಆ ಟೈಮಿನ ಕೆಲಸಗಳು ಯಾವ್ದ್ಯಾವ್ದು ಇರುತ್ತೆ ಯಾವುದನ್ನು ಪೆಂಡಿಂಗ್ ಉಳಿಸ್ಕೊಳ್ಳೋಂಗಿಲ್ಲ ಅವ್ರಿಗೆ. ಅಲ್ಲಲ್ಲಿ ಕೆಲಸಗಳನ್ನು ಅಲ್ಲೇ ಮಾಡಿ ಮುಗಿಸ್ಬೇಕು ಅನ್ನೋ ಒಂದು ಉದ್ದೇಶ ಅಷ್ಟೇ ಅವ್ರಿಗೆ. ಬರ್ತಾ ಇರ್ತಾರೆ ಒಟ್ಟಲ್ಲಿ ಹೆಣ್ಮಕ್ಳು ನೋಡಬೇಕು ಅನ್ನಿಸ್ದಾಗೆಲ್ಲ ನಾಲ್ಕು ಜನನೂ ನೋಡಿಕೊಂಡು ಹಾಗೆಯೇ ಒಂದು ರೌಂಡ್ ಹಾಕ್ಕೊಂಡು ಎಲ್ಲರನ್ನೂ ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಜಾಸ್ತಿ ದಿವಸ ಉಳ್ಕೊಳ್ಳಲ್ಲ, ಬಂದು one one day two day ಇರ್ದು ಇರೋದೇ ಹೆಚ್ಚು ಆ ಥರ ನಮ್ಮಪ್ಪ. ಅಡುಗೆ ತಿಂಡಿ ಟೀ ಕಾಫಿ ಅದು ಇದು ಅಂತ ಹೇಳಿ ಮಧ್ಯಾಹ್ನ ಹಾಗೆ ಬಿಟ್ಟಿತ್ತು. ಆ್ಯಕ್ಚುಲಿ ಇವತ್ತು ಒಂದು ಬ್ಲೌಸ್ ಫಿನಿಶಿಂಗ್ ಮಾಡೋದಿತ್ತು. ಒಂದು ಕಸ್ಟಮರ್ಗೆ ಇವತ್ತೇ ಬ್ಲೌಸನ್ನು ನಾನು ಕೊಡಲೇಬೇಕಾಗಿತ್ತು.
ಈ ಬ್ಲೌಸ್.
ಒಪ್ಕೊಂಡ್ಬಿಟ್ಟಿದ್ದೆ ಈ ದಿವಸ ಕೊಡ್ತೀನಿ ಅಂತ.
ಸೊ ಅವ್ರಿಗೆ ಡಿಸಪಾಯಿಂಟ್ ಮಾಡಲಿಕ್ಕೆ ಇಷ್ಟ ಆಗಲ್ಲ. ನಮಗೆ ಎಷ್ಟೇ ಕೆಲಸ ಇದ್ದರೂ ನಾವು ಅದನ್ನು ಫಿನಿಷ್ ಮಾಡಿಕೊಡ್ಲೇಬೇಕಾಗುತ್ತೆ ಕೆಲವೊಮ್ಮೆ. ಆ್ಯಕ್ಚುಲಿ ಇವತ್ತು ತುಂಬಾ ಕೆಲಸ ಇತ್ತು. ಮಕ್ಕಳೆಲ್ಲ ಮನೇಲೇ ಇದ್ದಿದ್ದರಿಂದ ಒಂದಷ್ಟು ಊಟ ತಿಂಡಿ ಅದು ಇದನ್ನೇ ಆಗಿಬಿಡುತ್ತೆ. ಸೊ ಆ ದಿವಸಕ್ಕೆ ನಾವು ಯಾವುದೇ ಒಂದು ಬೇರೆ ಎಕ್ಸ್ಟ್ರಾ ಕೆಲಸಗಳನ್ನು ನಾವು ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಸೊ ಹಂಗೂ ಕೂಡ ನಾನು ಇವತ್ತು ಒಪ್ಕೊಂಡೇ ಬಿಟ್ಟಿದ್ನಲ್ವ, ಹಂಗಾಗಿ ಇವತ್ತು ಫಿನಿಷ್ ಮಾಡಿಕೊಟ್ಬಿಡೋಣ ಸಾಯಂಕಾಲದವರೆಗೆ, ಸಿಕ್ಸ್ ತರ್ಟಿ ಮೇಲೆ ನಾನು ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಎಲ್ಲದನ್ನು ರೆಡಿ ಮಾಡಿದೆ. ಹಾಗೆಯೇ ಒಂದು ಸ್ಪೆಷಲ್ ಡಿಸೈನ್ ಹೇಳಿದರು ಇವರು, ನಾನು ತೋರಿಸ್ತೀನಿ ನಿಮಗೆ ಡಿಸೈನ್ ಹೇಗೆ ಬಂದಿದೆ ಅಂತ. ಬ್ಲೌಸ್ ಅಂತೂ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣ್ತಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು ಬ್ಲೌಸು. ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಹಾಗೆಯೇ ಈ ಡಿಸೈನ್ ಅಷ್ಟೇ ಚೆನ್ನಾಗಿ ಕಾಣ್ತಾ ಇತ್ತು. ಆ್ಯಕ್ಚುಲಿ ಡಿಸೈನಲ್ಲಿ ಬಟನ್ಸ್ ಬಂದಿತ್ತು, ಬಟ್ ನನಗೆ ಬಟನ್ಸ್ ಬೇಡ ಅಂತ ಹೇಳಿದರು. ಸೊ ಹಂಗಾಗಿ ಅಷ್ಟೊಂದು ಲುಕ್ಕಾಗಿ ಕಾಣ್ತಾ ಇರಲಿಲ್ಲ. ಸೊ ಹಂಗಾಗಿ ನಾನು ಇದಕ್ಕೆ ಒಂದು ಆಫ್ ಮುತ್ತು ಬರುತ್ತಲ್ವ, ಅಂದರೆ ಆಫ್ ಪಿಯಲ್ ಡಿಸೈನ್ ಬರುತ್ತಲ್ವ, ಅದನ್ನು ನಾನು ತಗೊಂಡಿಲ್ಲಿ ಈ ಒಂದು ಡಿಸೈನ್ಗೆ ಆರ್ಚ್ ಏನು ಬಂದಿದೆ ಅದರ ಸೆಂಟ್ರಲ್ಲಿ ನಾನು ಈ ರೀತಿ ಒಂದು ಆಫ್ ಪಿಯಲನ್ನು ನಾನು ಅಂಟಿಸ್ಬಿಟ್ಟು ಒಂದು ಡಿಸೈನ್ ಹೊಸ ಲುಕ್ ಕೊಡೋಣ ಅಂತ ಹೇಳಿ ನಾನು ಇದಕ್ಕೆ ಹೊಸ ಡಿಸೈನನ್ನು ಮಾಡ್ತಾಯಿದ್ದೆ. ಸೊ ಇದು ತುಂಬಾ ಪ್ರಿಟಿಯಾಗಿ ಕಾಣ್ತಾ ಇತ್ತು. ಅವರು ಏನು ಬೇಡ, ಸಿಂಪಲಾಗೇ ಹಿಡಿ, ಬಟನ್ಸ್ ಎಲ್ಲ ಏನು ಬೇಡ ಅಂತ ಹೇಳಿದರು. ಬಟ್ ನನಗೆ ಯಾಕದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಆ್ಯಕ್ಚುಲಿ ನನಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ಬ್ಲೌಸ್ ಸ್ಟಿಚ್ ಮಾಡಿದ್ಮೇಲೆ ಇದು ಸರಿ ಇದೆ, ಅವ್ರಿಗೆ ನೀಟಾಗಿ ಕಾಣುತ್ತೆ, ಅವ್ರಿಗೆ ಇಷ್ಟ ಆಗುತ್ತೆ ಅಂತ ನನಗನ್ನಿಸ್ಬೇಕು. ಸೊ ಹಂಗಾಗಿ ನಾನು ಎಕ್ಸ್ಟ್ರಾ ಡಿಸೈನ್ಸ್ ದುಡ್ಡು ಕೊಡದೇ ಇದ್ದರೂ ಪರವಾಗಿಲ್ಲ, ಎಕ್ಸ್ಟ್ರಾ ಡಿಸೈನ್ಸ್ ಅಂತೂ ಮಾಡೇ ಕೊಡ್ತೀನಿ. ಇದಕ್ಕೆಲ್ಲ ಎಕ್ಸ್ಟ್ರಾ ಅಮೌಂಟ್ ಏನೂ ತಗೊಳ್ಳಲ್ಲ, ಬಟ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕದು, ಈ ಡಿಸೈನ್ ಇದಕ್ಕೆ ಚೆನ್ನಾಗಿ ಕಾಣ್ತಾ ಇದೆ ಅಂತ. ಸೊ ಹಂಗಾಗಿ ನಾನು ಇದೊಂದು ಎಕ್ಸ್ಟ್ರಾ ಡಿಸೈನನ್ನು ಕೂಡ ಮಾಡಿಕೊಟ್ಟೆ. ಹಾಗೆಯೇ ಸ್ಯಾರಿ ಫಾಲ್ ಕೂಡ ಹಾಕಬೇಕಾಗಿತ್ತು. ಹಾಗೆಯೇ ಉಕ್ಸ್ ಮತ್ತು ಫಿನಿಶಿಂಗ್ ಏನಿದೆ ಉಕ್ಸ್ ಹಾಕಿ ದಾರ ಎಲ್ಲ ಕಟ್ಟಿ ಅದನ್ನು ಕೂಡ ಫಿನಿಶ್ ಮಾಡಬೇಕಾಗಿತ್ತು. ಅದಕ್ಕಿಂತ ಮೊದಲು ನಾನು ಇದಕ್ಕೆ ಫಾಲ್ ಹಾಕ್ಬಿಡೋಣ ಅಂತ ಹೇಳಿ ಫಾಲ್ ಕೂಡ ಹಾಕಿದೆ. ಸೊ ಅಷ್ಟರಲ್ಲೇ ಸಂಜೆ ಆಗಿಬಿಟ್ಟಿತ್ತು. ನಾನು ಹೇಳಿದ್ದ ಟೈಮಿಂಗ್ಸ್ ಬಂದೇ ಬಿಟ್ಟಿತ್ತು. ಸೊ ಏನು ಮಾಡಲಿಕ್ಕಾಗಲ್ಲ, ಈ ಒಂದು ಟೈಮಲ್ಲಿ ಎಷ್ಟೇ ಕೆಲಸಗಳಿದ್ದರೂ ನಾವು ಅದನ್ನು ಮುಗಿಸ್ತೇನೆ, ಈ ಒಂದು ಕೆಲಸಕ್ಕೆ ಕೂತ್ಕೊಳ್ಳೇಬೇಕಾಗುತ್ತೆ. ಸೊ ಟೀ ಟೈಮ್ ಬಂದುಬಿಟ್ಟಿತ್ತು. ಆಗಲೇ ನಾನು ಆ್ಯಕ್ಚುಲಿ ಕಾಫಿ ಎಲ್ಲ ಇಟ್ಕೊಡ್ಬೇಕಾಗಿತ್ತು ಅಮ್ಮಂಗೆ ಅತ್ತೆಗೆ ಎಲ್ಲ. ಬಟ್ ನನಗೆ ಈ ಒಂದು ಬಂದುಬಿಡ್ತಾರೆ ಅವರು ಇಸ್ಕೊಂಡು ಹೋಗ್ಲಿಕ್ಕೆ ಅನ್ನೋ ಒಂದು ಟೆನ್ಷನ್ ಇತ್ತು. ಸೊ ಹಂಗಾಗಿ ಇದನ್ನು ಮಾಡಿ ಮುಗಿಸ್ಬಿಡೋಣ ಅಂತ ಮುಗಿಸ್ತಾ ಇದ್ದೆ. ಸೊ ಅಮ್ಮ ಇದ್ರಲ್ವ, ಸೊ ಸರಿ ನೀನು ಅದೇನೋ ಮಾಡ್ಕೊ, ನಾನು ಎಲ್ಲಿದೆ ಥಿಂಗ್ಸ್ ಎಲ್ಲ ಹೇಳ್ಬಿಡು ಕರೆಕ್ಟಾಗಿ, ಪದಾರ್ಥಗಳೆಲ್ಲಿದೆ ಅಂತ, ಸೊ ನಾನು ಮಾಡ್ತಿರ್ತೀನಿ ಅಂತ ಹೇಳಿದ್ರು. ಸೊ ಹಂಗಾಗಿ ಅಮ್ಮನೇ ಇವತ್ತು ಟೀ ಕಾಫಿ ಎಲ್ಲ ಎಲ್ರಿಗೂ ಇಟ್ಕೊಟ್ಬಿಟ್ಟು, ಹಾಗೆ ಪಾತ್ರೆ ಕೂಡ ಇಟ್ಟಿದ್ದೆ, ಅದನ್ನು ಕೂಡ ಅವರೇನೆ ತೊಳೆದ್ರು. ಹಾಗೆಯೇ ಅಮ್ಮನೇ ಬೆಂಡೆಕಾಯಿನ ಸಾರೆಲ್ಲ ಮಾಡಿ ಮ್ಯಾಗಿ ಕೂಡ ಮಾಡಿಕೊಟ್ರು ಮಕ್ಕಳಿಗೆ. ಸೊ ಅಮ್ಮ ಇದರಿಂದ ತುಂಬಾ ಹೆಲ್ಪ್ ಆಯ್ತು ಇವತ್ತು ಅಂತಲೇ ಹೇಳ್ಬೋದು. ಸೊ ಆಲ್ಮೋಸ್ಟ್ ಸಾಂಬಾರೆಲ್ಲ ಮಾಡಿಟ್ಟಿದ್ರಿಂದ ಸ್ವಲ್ಪ ರೈಸ್ ಇಡೋದಷ್ಟೇ ಬಾಕಿ ಇತ್ತು. ಸೊ ಸ್ವಲ್ಪ ಟೆನ್ಷನ್ ಕಡಿಮೆ ಆಯಿತು ನನಗೆ ಅಂತಲೇ ಹೇಳ್ಬೋದು. ಸೊ ಓವರಾಲ್ ಡಿಸೈನ್ ಬಂದು ನಿಮಗೆ ಈ ರೀತಿ ಬಂದಿದೆ. ಸೊ ಹೇಗೆ ಕಾಣ್ತಾ ಇದೆ ಡಿಸೈನ್ ತಿಳಿಸಿ, ಕಮೆಂಟ್ ಮಾಡಿ ತಿಳಿಸಿ ಬ್ಲೌಸ್ ಹೇಗೆ ಕಾಣ್ತಾ ಇದೆ ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು. ಬೀಡ್ಸ್ ಹಾಕಿದ್ಮೇಲಂತೂ ಸ್ಯಾರಿ ಮ್ಯಾಚಿಂಗ್ ಪರ್ಫೆಕ್ಟ್ ಮ್ಯಾಚಿಂಗ್ ಅಂತ ಅನ್ನಿಸ್ತಾ ಇತ್ತು. ನಿಮಗೆ ಹೇಗೆ ಅನ್ನಿಸ್ತು ಈ ಡಿಸೈನ್ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ಆಗಿರುತ್ತೆ. ಆ್ಯಕ್ಚುಲಿ ಇದು ತ್ರೀ ಡೇಸ್ ಫುಲ್ ಲಾಗ್ ಆಗಿರುತ್ತೆ. ಅಕ್ಕ ಬಾವ ಎಲ್ಲ ಆ ಕಡೆಯಿಂದ ಬರ್ತೀವಿ ಅಂತ ಹೇಳಿದ್ರು. ಹಾಗೆಯೇ ನನ್ನ ತಂಗಿ ಮತ್ತು ನನ್ನ ಮೈದ್ನ ಇಬ್ಬರು ಎಲ್ಲ ಆಗಲೇ ಆಲ್ರೆಡಿ ಹೊರಟಿದ್ರು. ಸೊ ಅಮ್ಮ, ನಾನು ಹಾಗೆಯೇ ಸತೀಶ್ ಅವ್ರು ಮಾತ್ರನೇ ಕಾರಲ್ಲಿ ಹೋದ್ವಿ. ಆ್ಯಕ್ಚುಲಿ ಇವತ್ತು ಸತೀಶ್ ಅವ್ರಿಗೆ ತುಂಬ ಕೆಲಸ ಇದ್ದಿದ್ದರಿಂದ ಬೆಳಗ್ಗೆನೇ ಹೋಗಿ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಲ್ಲಿ ಬಂದರು. ಸೊ ಆಮೇಲೆ ನಾವು ಹೊರಟಿದ್ರಿಂದ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಆಲ್ರೆಡಿ ಪೂಜೆಗಳೆಲ್ಲ ಮುಗ್ದೋಗಿತ್ತು, ಆಲ್ಮೋಸ್ಟ್ ಹೋಮ ಎಲ್ಲ ಆಗಿತ್ತು. ಈ ಒಂದು ಲಕ್ಷ್ಮಿ ನೋಡಿ ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ ಅಂದರೆ ನನಗಂತೂ ತುಂಬಾ ಇಷ್ಟ ಆಯಿತು. ಅಕ್ಕನ ಫ್ರೆಂಡ್ ಹೆಸರು ಬಂದು ಜ್ಯೋತಿ ಅಂತ ಹೇಳಿ, ಹಾಗೆಯೇ ಅವರ ಸೊಸೆ ಕೂಡ ಜ್ಯೋತಿ ಅಂತ ಹೇಳಿ, ಇಬ್ಬರು ಕೂಡ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡೋದು, ಎಲ್ಲರನ್ನೂ ಮಾತಾಡ್ಸಿದ್ರು. ಸೊ ನಾವು ಅವ್ರನ್ನ ಹುಡ್ಕೊಂಡೆಲ್ಲ ಹೋಗಿರ್ತೀವಲ್ವ, ಸೊ ಅದೇ ರೀತಿ ಅವರು ಕೂಡ ನಮಗೆ ಕ್ಲೀನಾಗಿ ಮಾತಾಡಿಸಿ ನಮಗೆ ಒಂದು ಪ್ರೀತಿ ತೋರಿಸಿದ್ರೆ ನಮಗೆ ಅದೇ ಒಂದು ಖುಷಿ ಅಲ್ವಾ. ಸೊ ಹಂಗಾಗಿ ಸೊ ಅವರು ಕೂಡ ಎಲ್ಲರನ್ನೂ ಚೆನ್ನಾಗಿ ಮಾತಾಡ್ಸಿದ್ರು. ಸೊ ಹಾಗೆ ಎಲ್ಲರೂ ಹೊರಟೋಗಿದ್ದು, ನಾನೊಬ್ಳು ಮಾತ್ರ ಲಾಸ್ಟಲ್ಲಿ ಹೋಗಿದ್ನಲ್ವ. ಸೊ ಹಂಗಾಗಿ ಸ್ವಲ್ಪ ಕೋಪ ಮಾಡ್ಕೊಳ್ಳೋ ಥರ ಟೂ ಅಂತ ಹೇಳ್ತಾಯಿದ್ರು. ಶಿವ, ಪಾರ್ವತಿ, ಗಣೇಶ ಹಾಗೆಯೇ ಅಷ್ಟಲಕ್ಷ್ಮಿಯರನ್ನ ಇಟ್ಟು ಈ ರೀತಿ ಪೂಜೆ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು.
ಅಮೃತ, ಯಾಕೆ ಹಿಂಗ್ ಮುಖ ಮಾಡ್ಕೊಂಡಿದ್ಯಾ? ಬೋರ್ ಆಗ್ತಿದ್ಯಾ ಯಾಕೆ? ಅದೇ ಯಾರಿಲ್ವಾ?
ಸೊ ನನ್ನ ತಂಗಿ ಮಗಳು ಬಂದಿಲ್ಲಲ್ವ, ಅವಳಿಗೆ ಯಾರೂ ಜೊತೆ ಇರಲಿಲ್ಲ. ಸೊ ಹಂಗಾಗಿ ಸ್ವಲ್ಪ ಡಲ್ಲಾಗಿದ್ಲು. ಸೊ ಯಾಕೆ ರೀತಿ ಇದೆಯಾ ಅಂದರೆ ನನಗೆ ಜೊತೆ ಯಾರೂ ಇಲ್ಲ ಅಂತ ಹೇಳ್ತಾ ಇದ್ಲು. ಸೊ ಹಾಗೆಯೇ ಎಲ್ಲರೂ ಹೋಗಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ ಅವ್ರ ಜೊತೆ.
ಆಮೇಲೆ ತೆಗೆಸ್ಕೊತಾರೆ. ಸರ್ ಹತ್ರ ಬನ್ನಿ ಎಲ್ಲ.
ನಾವೆಲ್ಲ ಚಿಕ್ಕವರಾಗಿದ್ದಾಗ ರಜಕ್ಕೆ ಹೋಗ್ತಾ ಇದ್ದಿದ್ದರಿಂದ ಇವರೆಲ್ಲ ಕೂಡ ನಮಗೂ ಪರಿಚಯ. ಸೊ ಆ ಒಂದು ಪ್ರೀತಿ ವಿಶ್ವಾಸ ಇಟ್ಕೊಂಡು ಕರೆದಿದ್ದಾರಲ್ವ, ಸೊ ನಾವು ಅದನ್ನು ಮಿಸ್ ಮಾಡ್ಕೊಳ್ದೆ ಬರಲೇಬೇಕು. ಹಾಗೆಯೇ ತುಂಬ ಖುಷಿಪಟ್ಟರು ಎಲ್ಲರೂ ಕೂಡ. ಎಲ್ಲರೂ ಬಂದಿದ್ರ ಫ್ಯಾಮಿಲಿ ಸಮೇತ, ನಮಗಂತೂ ಖುಷಿ ಆಯಿತು ಅಂತೆಲ್ಲ ಹೇಳ್ತಾಯಿದ್ರು. ಸೊ ಇವಾಗ ಊಟಕ್ಕೆಲ್ಲ ಹೊರಡ್ತಾ ಇದ್ವಿ.
ಅಲ್ಲೇ ಅಷ್ಟೊಂದು ಗಿಡ ಅದಲ್ಲಪ್ಪ, ಎಷ್ಟ್ ತರ ದಾಸವಾಳ ಬೇಕು ಎಲ್ಲ ಹಾಕಿದ್ಯಾ?
ಎಷ್ಟು ಕಲರ್ ಅವ ಅಷ್ಟು ಕಲರ್. ಈಗ ನರಸೀಪುರದಿಂದ ಇತ್ತಾಗೆ ಬಂತು.
ಅಲ್ಲಿ ಬಾಣಂತನ ಕೊಟ್ಟಾಗಿದ್ದಲ್ಲ.
ನರಸೀಪುರದಲ್ಲಿ ಐತೆ, ಬರ್ದೇ ಹೋಗಾರ ಅವ್ರು. ಇಲ್ಲ ಇಲ್ಲ.
ಕಾಡಲ್ಲಿ.
ಹಾಗೆ ಅಕ್ಕ ಹೇಳ್ತಾ ಇದ್ಲು, ಯಾವುದೋ ಒಂದು ದಾಸವಾಳ ಇತ್ತು ಇಲ್ಲಿ, ಆ ಗಿಡ ನೋಯಿಸ್ಕೊಬೇಕು ಅಂತ ಹೇಳ್ತಾ ಇದ್ಲು. ಅವಳಂತೂ ಸುಮಾರು ಥರ ದಾಸವಾಳ ಎಲ್ಲ ಹಾಕಿದ್ದಾಳೆ. ಅವಳಿಗೆ ಅದೊಂದು ಆಸೆ ಅಂತೆ, ಎಲ್ಲ ಥರ ದಾಸವಾಳ ನಾನು ಹಾಕಬೇಕು, ಬಳಸಬೇಕು ಅನ್ನೋ ಆಸೆ ಅಂತೆ. ಹಾಗೆಯೇ ಇವರು ಬಂದು ಪ್ರಮೀಳಾ ಅಂತ ಹೇಳಿ, ಅವರು ಕೂಡ ಬೆಸ್ಟ್ ಫ್ರೆಂಡೇನೆ ಅಕ್ಕನಿಗೆ. ಅವರು ಅವ್ರ ಮಗಳು ಸೊಸೆ ಕೂಡ ಎಲ್ಲರೂ ಕೂಡ ಬಂದಿದ್ದರು. ಸೊ ಅವ್ರ ಜೊತೆನೂ ಕೂಡ ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ವಿ. ಹಾಗೆಯೇ ಅವ್ರ ಮಗನ ಮದುವೆಗೆ ಹೋಗಿದ್ದಾಗ ಅಮ್ಮ ಬಂದಿರಲಿಲ್ಲ. ಸೊ ಯಾಕೆ ಅಮ್ಮ ಎಲ್ಲ ಬಂದಿರಲಿಲ್ಲ ಅಂತ ಕೇಳ್ತಾ ಇದ್ರು. ಸೊ ಅಮ್ಮ ಬಂದು ಇನ್ನೊಬ್ಳು ಅಕ್ಕ ಇದ್ದಾಳಲ್ವ, ಅವ್ರ ಮನೆಗೆ ಹೊರ್ಟೋಗಿದ್ಲು. ಅಕ್ಕನ ಮಗಳು ಬಾಣಂತನ ಇದೆ, ಸೊ ಹಂಗಾಗಿ ಅಲ್ಲಿಗೆ ಹೋಗಿದ್ರು.
ಸೊ ಇವಳು ಬಂದು ಜ್ಯೋತಿ ಅಂತ ಹೇಳಿ ತುಂಬಾ ಕ್ಲೋಸ್ ಆಗಿರ್ತಾರೆ. ಇವಳು ಬಂದು ಟೀಚರ್ ಆಗಿದ್ದಾರೆ, ಆದರೂ ಕೂಡ ಒಂದು ಸ್ವಲ್ಪನೂ ಜಂಬ ಆ ಥರ ಏನೂ ಇಲ್ಲ. ಸೊ ಕ್ಯಾರೆಕ್ಟರ್ ವೈಸ್ ಅವಳು ಕೂಡ ತುಂಬಾ ಇಷ್ಟ ಆಯಿತು. ಹಾಗೆಯೇ ಊಟ ಎಲ್ಲ ಮುಗಿಸ್ಕೊಂಡು ನಾವು ಅದೇ ಊರಲ್ಲೇ ಒಂದು ಬಳೆ ಶಾಪ್ಗೆ ಹೋದ್ವಿ. ಅಮ್ಮ ಬಂದು ಬಳೆ ತಗೋಬೇಕಾಗಿತ್ತು ಹಬ್ಬಕ್ಕೆ ಅಂತ ಹೇಳಿದ್ರು, ವರಮಹಾಲಕ್ಷ್ಮಿ ಇತ್ತಲ್ವ ಹಂಗಾಗಿ. ಸೊ ಅವ್ರ ಜೊತೆ ಹೋದ್ವಿ. ಸೊ ಹಾಗೆಯೇ ಎಲ್ಲರಿಗೂ ಒಂದೊಂದು ಜೊತೆ ಈ ರೀತಿ ಬಳೆ ಇಷ್ಟ ಆಯಿತು ಎಲ್ಲರಿಗೂ, ಹಾಗಾಗಿ ಎಲ್ಲರಿಗೂ ಒಂದು ಜೊತೆ ಬಳೆ ಕೂಡ ತಗೊಟ್ರು. ನೆಕ್ಸ್ಟ್ ಅಲ್ಲಿ ನಮ್ಮ ಒಬ್ಬರು ಚಿಕ್ಕಮ್ಮ ಇದ್ದಾರೆ, ಅವ್ರ ಮನೆಗೆ ಹೋದ್ವಿ. ಆ್ಯಕ್ಚುಲಿ ಇಬ್ಬರು ಚಿಕ್ಕಮ್ಮ ಇದ್ದರು. ಸೊ ಒಬ್ಬರು ಮಣಿ ಆಂಟಿ ಅಂತ ಅವರು ತೀರೋಗ್ಬಿಟ್ರು. ಅವರೂ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾಯಿದ್ರು ಹೋದರೆ. ಸೊ ಅದು ಒಂಥರ ಬೇಜಾರಾಯಿತು ಅವರಿಲ್ಲದೆ ಇರೋದು. ಹಾಗೆಯೇ ಇವರು ಬಂದು ನನ್ನ ಸಬ್ಸ್ಕ್ರೈಬರ್ ಕಮ್ ರಿಲೇಟಿವ್ ಅಂತಲೇ ಹೇಳ್ಬೋದು. ಇವರು ಕೂಡ ನನ್ನ ವೀಡಿಯೋಸ್ನ ಮಿಸ್ ಮಾಡ್ದೇ ನೋಡ್ತಾರೆ. ಸ್ವಲ್ಪ ಲೇಟ್ ಆದರೂ ಕೂಡ ಯಾಕಿನ್ನ ವೀಡಿಯೋಸ್ ಹಾಕಿಲ್ಲ ಅಂತೆಲ್ಲ ಕೇಳ್ತಾ ಇರ್ತಾರೆ. ಸೊ ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ವಿ. ಸೊ ಅಲ್ಲಿ ಒಂದಷ್ಟು ಕೂತಿದ್ದು ಎಲ್ಲರೂ ಕಾಫಿ ಟೀ ಎಲ್ಲ ಕುಡ್ಕೊಂಡು ನೆಕ್ಸ್ಟ್ ನಾವು ಬಂದಿದ್ದು ಸುನ್ ಸುತ್ತೂರು ಮಠಕ್ಕೆ. ಆ್ಯಕ್ಚುಲಿ ಇದು ಬಂದು ನಂಜನಗೂಡು ಮತ್ತು ನರಸೀಪುರದ ಮಧ್ಯ ಬರುವಂತಹ ಒಂದು ಪುಣ್ಯಕ್ಷೇತ್ರ ಇದು ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ಎಂಟ್ರೆನ್ಸಲ್ಲೇ ಒಂದು ಆನೆ ನೋಡಿದ್ವಿ.
ಒಳ್ಳೆ ರಿಯಲ್ ಆನೆ ಥರ ಐತೆ ಅಲ್ವಾ?
ಎಷ್ಟು ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ ನನಗಂತೂ ತುಂಬಾ ಇಷ್ಟ ಆಯಿತು.
ರಿಯಲ್ ಆನೆ ಥರನೇ ಕಾಣುತ್ತೆ.
ಆ ಪೇಂಟಿಂಗ್ ಇರ್ಬೋದು, ಆ ಒಂದು ಗೆರೆಗಳು ಕೂಡ ಅವರು ಮಿಸ್ ಮಾಡ್ದೇ ಮಾಡಿದ್ದಾರೆ. ರಿಯಲ್ ಆನೆ ಥರನೇ ಬಂದಿದೆ, ತುಂಬಾ ಇಷ್ಟ ಆಯಿತು.
ಕಲರು ಎಲ್ಲ ಹಂಗೇನೆ ಒಳ್ಳೆ.
ಇಷ್ಟು ಹತ್ರ ಇದ್ದು ನಾವು ಹಾಗೆಯೇ ಈ ಆನ್ the way ರೋಡಲ್ಲಿ ನಾನು ಎಷ್ಟು ಸರಿ ಓಡಾಡಿದ್ವಿ, ಬಟ್ ಈ ಒಂದು ಪ್ಲೇಸ್ಗೆ ಹೋಗಲಿಕ್ಕೆ ಆಗಿರಲಿಲ್ಲ. ಸೊ ಇವತ್ತು ನನಗೆ ಆ ಒಂದು ಅವಕಾಶ ಸಿಕ್ತು ಅಂತ ಅನ್ಕೋತೀನಿ. ಶ್ರೀ ಮಲೆ ಮಹದೇಶ್ವರ ಅವರು ಈ ಒಂದು ಮಠಕ್ಕೆ ಜ್ಞಾನಾರ್ಜನೆಗೆ ಅಂತ ಸುತ್ತೂರಿಗೆ ಬಂದಾಗ ಅಲ್ಲಿ ನೂರಾರು ಮೂಟೆಗಳ ರಾಗಿ ರಾಗಿ ತುಂಬಿಟ್ಟಿತ್ತಂತೆ. ಸೊ ಆ ರಾಗಿಯನ್ನು ಕ್ಷಣ ಮಾತ್ರದಲ್ಲೇ ಬೀಸಿ ಪವಾಡವನ್ನು ಸೃಷ್ಟಿಸಿದ ಒಂದು ಪುಣ್ಯಕ್ಷೇತ್ರ ಇದು ಅಂತಲೇ ಹೇಳ್ಬೋದು. ಎಲ್ಲರೂ ಕೇಳಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸುತ್ತೂರಲ್ಲಿ ಸುಖ ಅಂತ ಬಂದರೆ ಅಲ್ಲಿ ಪುಟ್ಟೆಲಿ ರಾಗಿ ತುಂಬಿತ್ತು ಅಂತ ಕೂಡ ಹೇಳ್ತಾರೆ. ಸೊ ಆಲ್ಮೋಸ್ಟ್ ಎಲ್ಲರೂ ಕೇಳಿರ್ತೀರ ಅಂತ ಅನ್ಕೋತೀನಿ ಈ ಒಂದು ಗಾದೆ ಮಾತನ್ನು. ನಮ್ಮ ಅಪ್ಪ ಅಂತೂ ಈ ರೀತಿ ಹೇಳ್ತಾನೆ ಇರ್ತಾರೆ. ನಾವು ಇಲ್ಲೂ ಎಲ್ಲ ಕೆಲಸ ಜಾಸ್ತಿ ಮಾಡಿ ಅಲ್ಲೂ ಹೋಗಿ ಏನಾದರೂ ಕೆಲಸ ಎಲ್ಲ ಮಾಡಿದಾಗ ಆ ರೀತಿ ಹೇಳ್ತಾ ಇರ್ತಾರೆ ಅಪ್ಪ. ಸೊ ಇದು ಬಂದು ರಾಗಿ ಕಲ್ಲು, ಎಷ್ಟು ಅದ್ಭುತವಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಹಾಗೆಯೇ ಪಕ್ಕದಲ್ಲಿ ಶ್ರೀ ಶಿವರಾತ್ರೇಶ್ವರ ಸ್ವಾಮಿಗವ್ರದ್ದು ಒಂದು ಗದ್ದಿಗೆ ಕೂಡ ಇದೆ. ಸೊ ಅಲ್ಲೂ ಕೂಡ ಹೋಗಿ ಎಲ್ಲರೂ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಹಾಗೆಯೇ ಇಲ್ಲಿ ಬಂದು ಹುಲಿ ಮೇಲೆ ಮಹದೇಶ್ವರರು ಕೂತಿರುವಂತಹ ಒಂದು ಸ್ಟ್ಯಾಚ್ಯೂ ಇದೆ, ಅದಂತೂ ತುಂಬಾ ಅದ್ಭುತವಾಗಿದೆ.
ಹಾಗೆಯೇ ಈ ಒಂದು ಸುತ್ತೂರು ಮಠ ಅಕ್ಷರ ದಾಸೋಹ ಹಾಗೆ ಅನ್ನ ದಾಸೋಹಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಗಳಿಸಿರುವಂತಹ ಒಂದು ಪುಣ್ಯಕ್ಷೇತ್ರ ಅಂತ ಕೂಡ ಹೇಳ್ಬೋದು. ಈ ಒಂದು ಪ್ಲೇಸ್ಗೆ ಯಾಕೆ ಸುತ್ತೂರು ಅಂತ ಹೆಸರು ಬಂತು ಅಂತ ಕೇಳೋದಾದರೆ, ಕಪಿಲಾ ನದಿಯು ಈ ಒಂದು ಗ್ರಾಮದ ಸುತ್ತ ಹರಿಯೋದ್ರಿಂದ ಈ ಗ್ರಾಮಕ್ಕೆ ಸುತ್ತೂರು ಎಂದು ಹೆಸರು ಬಂದಿದೆ ಅಂತ ಕೂಡ ಹೇಳ್ತಾರೆ. ಶ್ರೀ ಶಿವರಾತ್ರೇಶ್ವರ ಶಿವಯೋಗಿ ಶ್ರೀ ಶಿವರಾತ್ರೇಶ್ವರ ಶಿವಯೋಗಿಗಳ ಗದ್ದಿಗೆ ಏನಿದೆ, ಇದು ಈ ಒಂದು ಸುತ್ತೂರಿಗೆ ಪ್ರಮುಖ ಆಕರ್ಷಣೆಯಾಗಿದೆ ಅಂತಲೇ ಹೇಳ್ಬೋದು. ಸಾವಿರಾರು ಭಕ್ತರು ಈ ಒಂದು ಗದ್ದಿಗೆಯನ್ನು ಪೂಜೆ ಮಾಡಲಿಕ್ಕೆ ಸಲುವಾಗಿಯೇ ಅಮಾವಾಸ್ಯೆ ದಿವಸ ಸೇರಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗ್ತಾರೆ. ಹಾಗೆಯೇ ಈ ಪಕ್ಕದಲ್ಲಿ ಬಂದು ಸೋಮೇಶ್ವರ ದೇವಸ್ಥಾನ ಇದೆ, ಅದು ಕೂಡ ತುಂಬಾ ಚೆನ್ನಾಗಿದೆ. ತುಂಬ ಪುರಾತನವಾದ ದೇವಸ್ಥಾನ ಆದರೂ ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಹಾಗೆಯೇ ಇದರ ಪಕ್ಕದಲ್ಲೇ ಒಂದಷ್ಟು ಸ್ಕೂಲ್ ಮತ್ತು ಕಾಲೇಜಸ್ ಎಲ್ಲ ಇದೆ. ತುಂಬ ದೂರ ದೂರದಿಂದನೇ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಸುಮಾರು ಜನ ಹುಡುಗರನ್ನೆಲ್ಲ ಮಾತಾಡ್ಸಿದ್ವಿ. ಅವರೆಲ್ಲ ಬಂದು ಬಿಜಾಪುರ ಈ ರೀತಿ ಬೇರೆ ಬೇರೆ ಊರುಗಳಿಂದೆಲ್ಲ ಬಂದು ಇಲ್ಲಿ ವಿದ್ಯಾಭ್ಯಾಸವನ್ನು ಪಡ್ಕೊತಾ ಇದ್ದಾರೆ.
ಬಿಜಾಪುರ, ಕುಂದಾಪುರ.
ಕೆ ಎಸ್ ಎಸ್ ವಿದ್ಯಾಪೀಠ ಅಂದರೆ ನಿಮಗೆಲ್ಲರೂ ಗೊತ್ತೇ ಇರುತ್ತೆ ಅಂತ ಅನ್ಕೋತೀನಿ. ಇದರಿಂದ ಸುಮಾರು ಜನರು, ಲಕ್ಷಾಂತರ ಜನರು ವಿದ್ಯಾಭ್ಯಾಸವನ್ನು ಪಡ್ಕೊಂಡಿದ್ದಾರೆ. ಸೊ ಇದು ಬಂದು ಡೈನಿಂಗ್ ಹಾಲ್. ಊಟ ಎಲ್ಲ ಹೇಗಿರುತ್ತೆ ಅಂತೆಲ್ಲ ಕೇಳಿದ್ವಿ. ಸೊ ಮಕ್ಕಳೆಲ್ಲ ಊಟ ಎಲ್ಲ ಚೆನ್ನಾಗಿರುತ್ತೆ ಅಂತೆಲ್ಲ ಹೇಳಿದ್ರು.
ಎಷ್ಟು ದೂರದಿಂದ ಬಂದಿದ್ದಾರೆ ಹುಡುಗರು?
ಯಾವ ಕ್ಲಾಸ್ ನೀವುಗಳು? ಟೆಂತ್.
ಸತ್ತು ಹರಪನಹಳ್ಳಿ ತಾಲೂಕು.
ನಮ್ದು ಸತ್ತೂರ್ರಿ, ಹರಪನಹಳ್ಳಿ ತಾಲೂಕು.
ಹೌದಾ?
ನೀವೆಷ್ಟು ದಿನಕ್ಕೊಂದ್ಸರಿ ಬರ್ತೀರಾ ಮಕ್ಳು ನೋಡಕ್ಕೆ?
ನಾವ್ ಬಂದಿಲ್ರಿ, ಕಳಿಸೋಗಿದ್ರು ಅವ್ರ ಅಪ್ಪಾಜಿಯವ್ರು ಬಂದು ಮೊನ್ನೆ ಅವ್ರ ದೊಡ್ಡಮ್ಮರ್ ನೋಡ್ಕೊಂಡ್ ಹೋಗಿದ್ರಿ ಒಂದ್ ತಿಂಗಳದಿಂದ.
ಈಗ ಸೇರಿಸಿರೋದು ಇವಾಗ.
ಯಾವ ಕ್ಲಾಸಪ್ಪ?
ಐದನೇ ಕ್ಲಾಸ್.
ಇದಾ?
ಇವಾಗ ನಾವ್ ಬಂದ
ಚೆನ್ನಾಗಿ ಹೇಳ್ಕೊಡ್ತಾರಾ? ಊಟ ತಿಂಡಿ ಎಲ್ಲ ಚೆನ್ನಾಗಿದೆಯಾ? ಹ್ಞೂ.
ಚೆನ್ನಾಗಿ ಓದಮ್ಮ, ದೂರದಿಂದ ಬಂದಿದೀಯಾ, ಚೆನ್ನಾಗಿ ಓದಿ ವಿದ್ಯಾವಂತೆ ಆಗು. ಹಾಂ ಹಾಂ.
ಏನಿಲ್ಲ ಬಿಡಿ, ಓದ್ತಾಳ.
ಅಂತ ಹಾಕ್ಯಾವ್ರಿ ಇಲ್ಲಿ ಅವಕ್ಕ.
ಅಲ್ಲಲ್ಲ, ಮನೆ ಕಡೆ ಗಮನ ಹೆಚ್ಚಿಗೆ ಇಟ್ಕೋಬಾರ್ದು,
ಹ್ಞೂ ಹ್ಞೂ
ನಾವ್
ಓದಬೇಕು ವಿದ್ಯಾ.
ಎಷ್ಟು ದಿವ್ಸಕ್ಕೆ ಒಂದ್ಸರಿ ಬರ್ತೀರಾ?
ಅರ್ಧಂತವ್ರಿ. ಹಾ,
ಎಷ್ಟು ದಿವ್ಸಕ್ಕೆ ಒಂದ್ಸರಿ ಬರ್ತೀರಾ?
ಈಗ ಈಗ ಬಂದು
ಇವಾಗ ಬಂದವ್ರಿ ನಾವು.
ಇವಾಗ ಬಂದಿರೋದ ನೀವು? ಎಷ್ಟು ದಿವಸ ಆಯ್ತು ಸೇರಿಸಿ?
ಹಾಂ, ಅಲ್ಲ, ಅವಾಗ ತಂದೆ ಬಂದು ಸೇರಿಸೋಗಿದ್ರಂತೆ.
ಇಲ್ಲ, ಎರಡ್ ತಿಂಗಳ ಆತ.
ಇವಾಗ ಎರಡು ತಿಂಗಳು ಸೇರಿಸಿದ್ದ.
ಇಲ್ಲ, ಅವರೇ ಮಾಡ್ಕೊಂತಾರ.
ಮಾಡ್ಕೋಬೇಕಾ?
ಹ್ಞೂ.
ಹಾಂ
ಐದನೇ ಕ್ಲಾಸ್ ಏನಿದ್ದ ಅವರೇ ಮಾಡ್ಕೊಳದಂತ್ರಿ.
ಬಟ್ಟೆ ಎಲ್ಲ ನೀನೇ ಹೊಕ್ಕೊಂತೀಯಾ? ಹಾಂ.
ನಾಲ್ಕನೇ ಕ್ಲಾಸ್, ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್, ಮೂರನೇ ಕ್ಲಾಸ್ ಇದ್ದ ಮಾಡಾರ್ ಇರ್ತಾರಂತ.
ಬೇರೆ ಕೊಟ್ಟು.
ಹಾಂ,
ಮಾಡ್ಕೊಡ್ತಾರಾ?
ಏ ಎಸ್ ಎಲ್ ಸಿ ವರೆಗೆ ಐತನ್ರಿ? ಎಸ್ ಎಲ್ ಸಿ ವರೆಗೆ
ಅದೇ ಚಿಕ್ಕ ವಯಸ್ಸು ಮಕ್ಕಳಿಗೆ ಮಾಡ್ತಾರೆ.
ಮಾಡ್ಕೊ ಇದು ಮಾಡ್ಕೊಡ್ತಾರೆ ಬಟ್ಟೆಗಳು. ಐದನೇ ಕ್ಲಾಸ್ ಮೇಲೆ ಅವರೇ ಹೊಕ್ಕೊಬೇಕಾ?
ಅವರೇ ಶಳ್ಕನ.
ಹಾಗೆಯೇ ಬರ್ತಾ ನಮಗೆ ಒಂದು ಸುತ್ತೂರು ಪಕ್ಕ ವೀರಭದ್ರೇಶ್ವರ ದೇವಸ್ಥಾನ ಸಿಗುತ್ತೆ. ಸೊ ಅಲ್ಲೂ ಕೂಡ ಹೋಗಿ ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ. ಹಾಗೆಯೇ ಅಲ್ಲೂ ಸ್ವಲ್ಪ ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತಾದರೂ ಕೂತಿದ್ದು ಬರಬೇಕು ಅಂತಾರಲ್ವ, ಸೊ ಹಾಗೆಯೇ ಅಲ್ಲೂ ಕೂಡ ಸ್ವಲ್ಪ ಹೊತ್ತು ಕೂತಿದ್ದು ನೆಕ್ಸ್ಟ್ ಅಲ್ಲಿಂದ ಹೊರಟ್ವಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದರೆ ಗೊತ್ತಲ್ಲ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ ಹೊಸ ಹೊಸ ಕಂಟೆಂಟ್ಗಳ ಜೊತೆ, ಹೊಸ ಹೊಸ ವಿಡಿಯೋದ ಜೊತೆ. ಅಲ್ಲಿಯವರೆಗೂ ನಾನು ಹಾಕಿದಂತಹ ಓಲ್ಡ್ ವಿಡಿಯೋಸ್ ಏನಿದೆ ಅದನ್ನು ನೋಡ್ತಾ ಇರಿ. ಯಾರೆಲ್ಲ ನೋಡಿಲ್ಲ ಅವರು ಮತ್ತೆ ಮತ್ತೆ ನೋಡಿ ಅಂತ ಕೇಳ್ಕೊತಾ ನನ್ನ ಈ ಒಂದು ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching. See you in the next vlog. Keep on supporting, keep on watching. Bye, take.